Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ನಿಮಗೆ ಈ ವಿಡಿಯೋದ ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿ ಅರ್ಥ ಆಗಿರ್ಬೋದು. ಈ ರೂಮಿಗೆ ಬಂದ ನಾನು ಇವತ್ತಿಗೆ ಅಂದ್ರೆ ಇನ್ನೆರಡು ದಿನಕ್ಕೆ, ಇವತ್ತು ತಾರೀಕು 5, 6, 7, ಜನವರಿ 7ಕ್ಕೆ ನಾನು ಈ ರೂಮಿಗೆ ಬಂದ 3 ತಿಂಗಳ ಕಟ್ಟಿದ. ಸೊ ಒಂದು ಡಿಗ್ರಿ ಮುಗಿದು ಒಂದು 3 ತಿಂಗಳ ಮ್ಯಾಲ, ಒಂದು 3 ತಿಂಗಳ ಮ್ಯಾಲ ಆತೇನೋ. ಸೊ ಏನಾತಪ್ಪ ಅಂದ್ರೆ ಈಗ ಈ ರೂಮ್ನಾಗ ನಂಗೆ ಅಡ್ಜಸ್ಟ್ ಆಗೇನು, ಮತ್ತು 3 ತಿಂಗಳ ನಾ ಇದ್ದ ಅಡ್ಜಸ್ಟ್ ಆಗೇನು ಖರೆ. ಬಟ್ ಇನ್ನೂ ಏನಾಗತ್ತಪ್ಪ ಅಂತಂದ್ರೆ ಇದೆಲ್ಲ ಒಗ್ಗರಣೆ ಹಾಕಿದ್ದೆಲ್ಲ ಮ್ಯಾಲ ಹೋಗಿ ಹಾಕಿಲ್ ಜಾಗಿಲ್ಲ, ಮತ್ತು ಎಲ್ಲ ಅದ್ರ ಮ್ಯಾಗ ಬುಕ್ಕಿನ ಮೇಲೆ ಕುಂತು ಬುಕ್ ಎಲ್ಲ ಹಾಳಾಗತ್ತವ. So I am feeling comfort, but ಇನ್ನೂ ಜಾಸ್ತಿ ಕಂಫರ್ಟ್ ಬೇಕಪ್ಪ ಅಂದ್ರೆ ಒಂದು ಮ್ಯಾಗ ಒಂದು ರೂಮ್ ಖಾಲಿ ಆಗೈತ್ರಿ. ಸೊ ಆ ರೂಮಿಗೆ ಶಿಫ್ಟ್ ಆಗ್ಬೇಕಂತ ಅಂತ ಮಾಡೇನಿ ಇವತ್ತು. ಸೊ ಈಗ ಏನು ಮಾಡ್ಕೊಂಡನಪ್ಪ ಅಂದ್ರೆ ಇವನ್ನೆಲ್ಲ ಬುಕ್ಸ್ಗಳನ್ನೆಲ್ಲ ಅಂದ್ರೆ ಆ ಮೊದ್ಲಕ್ಕೆ ಆ ರೂಮ್ ತೋರಿಸ್ಕೊಂಡು ಆ ರೂಮ್ ಸ್ವಚ್ಛ ಮಾಡ್ಕೊಂಡು ಆಮ್ಯಾಗ ಇವನಿಷ್ಟು ಅಲ್ಲಿಗೆ ಶಿಫ್ಟ್ ಮಾಡ್ತಾನಂತ. ಸೊ ಮೊದ್ಲಕ್ಕೆ ಹೋಗಿ ಆ ಮ್ಯಾಗಿನ ರೂಮ್ ನೋಡ್ಕೊಂಡು ಅದನ್ನ ಸ್ವಚ್ಛ ಮಾಡ್ಕೊಂಡ್ ಬರೋಣ ಅಂತ. ಬರ್ರಿ, ಆ ಈ ರೂಮ್ ಬಿಟ್ಟು ಹೊಟ್ಲಲ್ಲ ಅಂತ ದುಃಖ ಆಗತ್ತೆ. ದುಃಖ ಜೊತೆಗೆ ಈ ರೂಮ್ನಾಗ ಕಂಫರ್ಟ್ ಆಗಿದ್ದೆ ಖರೆ, ಬಟ್ ಅಂದರೂ ತಡ್ರಿ ನಿಮ್ಗೆ ತೋರಿಸ್ತಾನೆ. ನಾ ಇದ್ದಿದ್ದ ರೂಮ್ನಾಗನ ಎಲ್ಲ ಸ್ವಚ್ಛ ಮಾಡ್ಕೊಂಡ ಭಾಳ ಚಂದ ನನ್ನ ಜೀವನ. ಅಂದ್ರೆ ನಾ ಭಾಳ ಚಂದ ಇರ್ತಾನೆ ಯಾವತ್ತಿದ್ರು, ಅಂದ್ರೆ ಭಾಳ ಸ್ವಚ್ಛತಾ ಮೇಂಟೈನ್ ಮಾಡ್ತೀನಿ, ಭಾಳ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತೀನಿ. ಬಟ್ ಸ್ಟಿಲ್ ಏನಾತಪ್ಪ ಅಂದ್ರೆ ಇಲ್ಲಿ ಮ್ಯಾಗಿಂತ ಏನೋ ನೀರು ಸೋರುತ್ತಂತ್ರಿ. ಸೊ ಹಂಗಾಗಿ ಆ್ಯಂಡ್ ತಡ್ರಿ ತೋರಿಸ್ತಾನೆ ನಿಮ್ಗೆ. ಇದ್ರ ಮ್ಯಾಲೆಲ್ಲ ಏನಾಗತ್ತಪ್ಪ ಅಂದ್ರೆ ಇದು ಒಗ್ಗರಣೆ ಹಾಕಿದ್ದು ಕುಂತ್ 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 ನೋಡ್ರಿ ಇಲ್ಲ ಹಿಂಗೆ ಆಗ್ಬಿಟ್ಟೈತಿ ದ. ಹೌದಾ? ಈ ರೀತಿ ಪ್ರಾಬ್ಲಮ್ಸ್ ಆಗತ್ತೈತಿ. ಆ್ಯಂಡ್ ಪುಸ್ತಕದ ಮೇಲೆಲ್ಲ ತಡೆ ತೋರಿಸ್ತಾನೆ ಹೋಗ್ಬೇಕಾರ ಪುಸ್ತಕದ ಸಿ, ಹೌದಾ? ಹಾಗೆಲ್ಲ ಪುಸ್ತಕದ ಮೇಲೆಲ್ಲ ಆ ರೀತಿ ಇಲ್ಲ ಧೂಳು ಧೂಳು ಕುಂದ್ರತೈತಿ, ಇದ್ರ ಒಗ್ಗರಣೆ ಧೂಳೆಲ್ಲ. ಸೊ ಹಾಗಾಗಿ ಈ ರೂಮನ್ನು ಇದನ್ನು ಟೈಮ್ ಟೇಬಲ್ ನಿನ್ನೆರ ಬರ್ದಚ್ಚಿದ್ದೆ. ಸೊ ರೂಮ್ ಚೇಂಜ್ ಮಾಡೋ ಸಮಯ ಬಂದೈತಿ ಆ್ಯಂಡ್ ಮಾಡಲೇ ಬೇಡ ಅಂತಂತ ಅನ್ಸಾಕತ್ತೈತಿ ಆ್ಯಂಡ್ ಮಾಡಬೇಕಂತಂತೂ ಅಂತೂ ಅನ್ಸತ್ತೈತಿ. So I am going to change my room. ಬರ್ರಿ, ಮ್ಯಾಗಿನ ರೂಮ್ ನೋಡ್ಕೊಂಡು ಸ್ವಚ್ಛ ಮಾಡ್ಕೊಂಬರೋಣ ಅಂತ ಜಾಡು ತಗೊಂಡೆ. ಸೊ ಇದ ರೂಮ ಈ ರೀತಿ ಐತಿ. ಸ್ವಚ್ಛನೂ ಭಾಳ ಇಲ್ಲ. ಸೊ ಮುಂದೆ ಸ್ವಚ್ಛ ಮಾಡ್ಕೋಬೇಕು, ಮ್ಯಾಗಿನೂ ಎಲ್ಲ ಸಾಮಾನುಗಳು ತೆಗೆದಿಟ್ಟ. ಸೊ let start ಸ್ವಚ್ಛ ಮಾಡೋದು.
A few minutes later.
ಅಲ್ಲಿದೆಲ್ಲ ಮ್ಯಾಗಿಂದಷ್ಟು ಹೊಡ್ಕೊಂಡೆ ರೀ. ಫ್ಯಾನಿಂದ ಇದು ಹೊಡ್ಕೊಲ್ಲಕರೆ, ಬಟ್ ಆ ಕಡೆ ಮಗ್ಳದೆಲ್ಲ ಫ್ಯಾನಿಂದೆಲ್ಲ ಹೊಡ್ಕೊಂಡೆ. ಅಲ್ಲಿ ಮ್ಯಾಗಿಂದೆಲ್ಲ ಹೊಡ್ಕೊಂಡೆ, ಕೆಳಗಿನ ಕೆಳಗಿನ ಹೊಡ್ಕೋಬೇಕು ನೋಡ್ರಿಪ್ಪ, ಎಲ್ಲ ಧೂಳಾತ. ಇನ್ನು ಗಾಡಿಗೆಲ್ಲ ಹೋಗೋಣ ನೀನು ಅಣ್ಣ ಮೊದ್ಲೇಕಿದ್ದ. ಇನ್ನೆಲ್ಲ ಗಾಡಿ ಸ್ವಚ್ಛ ಮಾಡ್ಕೊಂಡು ಟಪ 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 ಕಿಟಕಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಸಿಗ್ತಾನೆ ನಿಮ್ಗೆ ಆಮ್ಯಾಗ ಸ್ವಚ್ಛ ಮಾಡಿದಾದ್ಮ್ಯಾಗ. ಸ್ಟೇಟ್ ಉಂಡಾಗಿದೆ.
A few minutes later.
So ಎಲ್ಲ ಆಲ್ಮೋಸ್ಟ್ ಸ್ವಚ್ಛ ಮಾಡಿದೆ ರೀ. ಆಲ್ಮೋಸ್ಟ್ ನೋಡ್ರಿ ಸ್ವಚ್ಛ ಮಾಡೇನಿ. ಈಗ ಕಲ್ಲು ಒರೆಸ್ಬಿಟ್ನಪ್ಪ ಅಂದ್ರೆ ಮುಗಿದೋತು. ಗಾಡಿ ಒಂದು ಸ್ವಲ್ಪ ಕಲ್ಲು ಒಂದು ಸ್ವಲ್ಪ ಒರೆಸ್ಕೊಂಡ್ಬಿಡ್ತಾನಂತ ಒಂದು ಹಸಿ ಅರ್ಬಿ ಮಾಡ್ಕೊಂಡು ಬಂದೆ. ಸೊ ರೂಮ್ ಮಾತ್ರ ಸ್ವಚ್ಛ ಮಾಡ್ಕೊಂಡೆ ನೋಡ್ರಿ. ಇದಂತೂ ಇವು ಡಬ್ಬಿ ಡಬ್ಬಿ ಇಟ್ಕೊಳಕ್ಕೆ ಬರ್ತೈತಿದೆ. ಸೊ ಅದನ್ನ ಇಲ್ಲೇ ಇಡ್ತಾನಂತ ಸೈಡ್. ಸೊ ಈ ರೂಮ್ ಚಾವಿ ಹೊಡೆದು ತೆಗ್ದತ್ರಿ. ಈ ರೂಮ್ನಾಗಂತೂ ಏನೂ ಇಲ್ಲ. ಇದು ಅಣ್ಣ ತೋರ್ಸಕ್ಕೆ ಪ್ರೂಫ್ ಅಂತೇಳಿ ಈ ವಿಡಿಯೋ ಮಾಡಕತ್ತಾನೆ. ಸೊ ನೋಡೋಣ, ನಿನ್ನ ರೂಮ್ನಾಗ ನಥಿಂಗ್ is here. ಒಂದು ಅಂಗಿ ಐತಿ, ಒಂದು ಟೇಬಲ್ ಐತಿ, ಒಂದೆರಡು ಸಾಮಾನು ಅದಾವ ಆ್ಯಂಡ್ ಇವೆರಡು ಕಾಟ್ ಅದಾವ. ಇಷ್ಟ ಇಷ್ಟ ಬಿಟ್ಟು ಮಾತ್ರ ಏನಿಲ್ಲ. ಇಲ್ಲಿ PR ಐತಿ, ಎಲ್ಲ ಶ್ರೀ, ಹಾಂ, ಇಲ್ಲೆಲ್ಲ ಶ್ರೀ ಐತಿ ನೋಡ್ರಿ ಇದು. ಆ್ಯಂಡ್ ಇದೊಂದು ಯಾವುದೋ ಬುಕ್ ಐತಿ, ನೆಟ್ ಪಾಯಿಂಟ್ ಅಂತೇಳಿ. ಫ್ರೆಂಡ್ಸ್, ಈಗ ಮತ್ತೆ ಹೊಳ್ಳಿ ಕಾಟ ಹಾಕೊಂಡೇರಿ. ಕಾಟ ಏನು ಎರಡು ಇರ್ಲೋ ಏನು ಒಂದೇ ಇರ್ಲೋ ಅಂತಂತೇಳಿ ಕನ್ಫ್ಯೂಷನ್ ಆಗತ್ತೈತಿ. ಸೊ ಎರಡು ಇದ್ರೂ ಓಕೆ, ಒಂದಿದ್ರು ಓಕೆ. ಈಗ ಅಡುಗೆ ಏನು ಮಾಡ್ಕೋತಾನಪ್ಪ ಅಂದ್ರೆ ಅಡುಗೆದೆಲ್ಲ ಇಂತಲ್ಲಿ ಹೋತಾನ ತಂದು. ಸೊ ಈಗ ಇದಿಷ್ಟು ರೆಡಿ ಆತು. ಆ್ಯಂಡ್ ಸ್ಟಡಿ ಮಾಡೋಕೆ ಎಲ್ಲಿ ಕುಂದ್ರಲಿ ಅಂತ ಲೆಕ್ಕ ಇವತ್ತು ನಂಗೆ ಸ್ಟಡಿ ಮಾಡೋಕೆ ಇಲ್ಲೊಂದು ಸಣ್ಣ ಟೇಬಲ್ ಇದ್ರೆ ಮಸ್ತ್ ಆಕಿತ್ತು ಖರೆ. ಬಟ್ ಆ್ಯಂಡ್ ಇಲ್ಲಾಂದ್ರೆ ಸ್ಟಡಿ ಮಾಡೋಕೆ ಸುಮ್ಮನೆ ಇಟ್ಕೋಬೇಕು ನೋಡ, ಇಲ್ಲೆಲ್ಲರ ಇಟ್ಕೋಬೇಕು. We'll see next, but now I want to shift all my materials to this room and ಎಲ್ಲ ಡ್ರೆಸ್ ಹಾಕೋಬೇಕು. So let's go. So see, ಈ ರೂಮ್ನಾಗ ಎಷ್ಟಾಯ್ತಪ್ಪ ಅಂದ್ರೆ ಕತ್ಲ. ಈ ಲೈಟ್ ಹಚ್ದಾಗ ಅಷ್ಟೇ ಇಷ್ಟು ಬೆಳಕಾಗತ್ತೆ. ಈ ಲೈಟ್ ಏನಾದರೂ ಆಫ್ ಮಾಡಿದಪ್ಪ ಅಂದ್ರೆ ಈ ನಮೂನೆ ಆಗತ್ತೆ ರೀ ಕತ್ಲ. ಸೊ that's why ನಾ ಈ ರೂಮ್ ಚೇಂಜ್ ಮಾಡ್ಬೇಕಂತಂತೇಳಿ ಅಂತ ಅನ್ಸಿದ್ದೆ. ಸೊ ಮುಂದಕ್ಕೆ ಏನು ಮಾಡ್ತಾನಪ್ಪ ಅಂದ್ರೆ ಮ್ಯಾಗಿನ ಸಾಮಾನೆಲ್ಲಾನು ತೊಗೊಂಡು ತೊಗೊಂಡು ಹೋಗಿ ಅಲ್ಲಿ ಇಟ್ಟು ಬರ್ತಾನೆ. And then I will do the shift these things.
ಕೆಲ್ಸಕ್ಕೆ ಹೋಗಾರಲ್ಲ ಹಂಗೆ ಆ ರೀತಿ ಪುಸ್ತಕಗಳೆಲ್ಲಾನು ಒಂದು ದೊಡ್ಡ ಹಾಸಿಗೆ ಹಾಸಿಗೆ ಹಾಸ್ಕೊಂಡು ತೊಗೊಂಬರತ್ತಾನೆ. ನೀವು ನೋಡ್ಬೋದು ಹೆಂಗಿತ್ತು ರೂಮು, ಯಾವ ರೀತಿ ಮಾಡಿದೆ. ನನ್ನ ಧ್ವನಿ ನನಗೆ ಎಕೋ ಆಗತ್ತೈತೆ, ಯಾಕಂದ್ರೆ ಈ ರೂಮ್ಗೆ ಇಲ್ಲೇನು ಸಾಮಾನುಗಳು ಇಲ್ಲಲ್ಲ. ನನ್ನ ಧ್ವನಿ ನೋಡ್ರಿ ಇಲ್ಲ ನನಗೆ ಎಕೋ ಆಗತ್ತೈತಿ. Because ಸಾಮಾನು ಇದ್ದಪ್ಪ ಅಂದ್ರೆ ಏನಂಗೆ ಅನ್ಸಂಗಿಲ್ಲ. ನನ್ನ ಧ್ವನಿ ನನಗೆ ಎಕೋ ಆಗತ್ತೆ. ಇಲ್ಲಿ ಮೇಲೆ ಮೇಲೆ ಸಾಮಾನು ತೊಗೊಂಡು ಹೋದೆ, ನಮ್ಮ ತಮ್ಮನ ಕರ್ಸಿಸಿ ಇವನ್ನೆಲ್ಲ ಬಿಡಿಸಿದ್ದೆ. ದೀಪಾವಳಿಗಿಂತ ಹಿಂದೆ ಇವನ್ನೆಲ್ಲ ಮೆಳಿ ಪಳಿ ಎಲ್ಲ ಬಿಡಿಸಿದ್ದೆ. ಇಲ್ಲೇ ಕುಂತ ಅಡುಗೆ ಮಾಡ್ಕೊತಿದ್ದೆ, ಇಲ್ಲೇ ಕುಂತ ಊಟ ಮಾಡ್ತಿದ್ದೆ. ಸೊ ಇಲ್ಲಿ ಕುಂತ ಸ್ಟಡಿ ಮಾಡ್ತಿದ್ದೆ ಆ್ಯಂಡ್ ಇಲ್ಲೇ ಮಲ್ಕೋತಿದ್ದೆ. And I wrote something here. ಇವೆಲ್ಲ ಭಾಳ ನೆನಪಾಗತ್ತ. ಸೊ ಇವನ್ನು ತೊಗೊಂಡೋಗಿ ಕಿತ್ಕೊಂಡು ಚೀಟಿ ಬರ್ದು ಹಚ್ಚಿದ್ದೆ ಇಲ್ಲಿ ಓದಕ್ಕಂತ ಇಷ್ಟ. ಆ್ಯಂಡ್ ಇವೊಂದಿಷ್ಟು ಸಾಮಾನು ಅದಾವ, ಒಂದು ಇದೊಂದಿಷ್ಟು ಐತಿ ಆ್ಯಂಡ್ ಇಲ್ಲೊಂದು ಡಬ್ಬಿ ಐತಿ. ಇಷ್ಟ, that's all. And ಇವಾಗ ಲೈಟ್ ಅದಾವ. ಸೊ ನೀವಿಲ್ಲಿ ನೋಡ್ಬೋದು, ನೋಡಿ ಗಾಬ ಗಾಬ ಹಾಕಿರಿವನ ಎಷ್ಟು ಕೊಂಡದ ನೋಡ್ರಿಪ್ಪ. ಬುಕ್ಸ್ ಆ್ಯಂಡ್ ನಾನು ಇಷ್ಟು ಕೊಂಡ ಸಾಮಾನು ಅದಾವ. ನನಗೆ ಅಜಾಬ್ ಆಗತೈತಿ, ನಾ ಇವನ್ನೆಲ್ಲ ಆ ಚಿಕ್ಕ ರೂಮ್ನಾಗ ಎಂತ ಇಟ್ಕೊಂಡಿದ್ದೆ ಅಂತಂತೇಳಿ. ಸೊ ಅವನಿಷ್ಟು ಈಗ ಪಟ ಪಟ ಮ್ಯಾಕ್ ಬುಕ್ಸ್ಗಳನ್ನ ನಾನು ಎಲ್ಲ ಡ್ರೆಸ್ಗಳನ್ನ ಇಲ್ಲಿ ಹಾಕಿ ಹೊಂದಿಸಿ ನಿಮಗೆ ಸಿಗ್ತಾನಂತೆಲ್ಲ ರೆಡಿ ಮಾಡಿದ್ಮ್ಯಾಗ ಸ್ಟೇಟ್ ಆಗಿರಿ. ಫ್ರೆಂಡ್ಸ್, ನೀವು ಮತ್ತೊಳ್ಳಿ ನೋಡ್ಬೋದು, ಮ್ಯಾಗಿನೆಲ್ಲ ಸಾಮಾನು ಮತ್ತೆ ಇಲ್ಲಿ ತೊಗೊಂಬಂದೆ ಕೆಳಗೆ. ಇದು ರಾತ್ರಿ ಎಷ್ಟಾಗತ್ತಪ್ಪ ಅಂದ್ರೆ ಟೈಮ್ 10:56 ಆತು. ಒಂದು 10:30 ಮಟನೂ ಎಲ್ಲ ಮತ್ತೊಳ್ಳೆ ಸ್ವಚ್ಛ ಮಾಡೋದನ್ನ ಆತು. ಸೊ ಇಷ್ಟೋ ಮಟ್ಟ ಎಲ್ಲನೂ ಮತ್ತೊಳ್ಳೆ ಹೊಂದಿಸಿಟ್ಟೆ. ಅದೇನು ಕಾಣುತ್ತಲ್ರಿ ಆ ಕಡೆ ಮ್ಯಾಲೆ ಏಕ ಅಷ್ಟು ಬುಕ್ಸ್ ನೋಡ್ರಿ. ನಂಗೆ ಯಾಕೋ ಏನೋ ಅಲ್ಲಿ ಇರ್ಬೇಕಂತಂತ ಅನಿಸ್ಲೇ ಇಲ್ಲ. I feeling very bad to leave this room. So ನಂಗೆ ಈ ರೂಮ್ ಬಿಟ್ಟು ಹೋಗ್ಬೇಕಂತ ಮನಸ್ಸಲ್ಲ. So that's why I took this decision, ಇಲ್ಲಿ ವಾಪಸ್ ಬರ್ಬೇಕಂತಂತ ಹೇಳಿ. ಸೊ ಎಲ್ಲಾನು ಹೊಳ್ಳಿ ಚಂದ ನಿಮಗೆ ಹಾಕೊಂಡೆ ರೀ, ಮತ್ತು ಹೊಳ್ಳಿ ಹೆಂಗಿದ್ರು ಹಂಗೆ ಮಾಡ್ಕೊಂಡೆ. <laughs> ಸೊ ಹಿಂಗೆ ಯಾಕೆ ಮಾಡಿದೆ ಅಂತೇಳಿ ನಿಮ್ಗೆ ನಾ ಬೆಳಗ್ಗೆ ಹೇಳ್ತಾನಂತೆ. ಸ್ಟೇ ಟ್ಯೂನ್ಡ್ ಆಗಿರಿ.
The next day.
Friends, ಈಗ ಆಗೈತೆ ನೋಡ್ರಿ ಸಮಯ ಎಷ್ಟು ಅಂತಂದ್ರೆ 1:13 ಆತ. ಒಂದು 12:30ಗೆ ಸ್ಟಾರ್ಟ್ ಮಾಡಿದ್ದೆ. ಸೊ ಸಾಂಬಾರು ಮಾಡೇನಿ ರೀ. ಸಾಂಬಾರು ಹೆಂಗಾಗೈತಪ್ಪ ಅಂತಂದ್ರೆ ಗಟ್ಟಿ ಸಾಂಬಾರು ಮಾಡೇನಿ, ಬ್ಯಾಳಿ ಸಾಂಬಾರು. ಒಂದು 3 ದಿನ ಆಯ್ತು, ಸಾಂಬಾರು ಭಾಳ ಟೇಸ್ಟ್ ಆಗತ್ತೆ. ಸೊ ಬರೀ ಸಾಂಬಾರು <laughs> ಮಾಡ್ಕೊಂಡು ತಿನ್ನಕತ್ತಾನೆ. ತೊಗರಿ ಬ್ಯಾಳಿ ಸಾಂಬಾರು, ಬ್ಯಾಳಿ ಕುದಿಸಿ, ಏನದು ಬ್ಯಾಳಿ ಸೀಟಿ ಹೊಡಿಸಿ ಸಾಂಬಾರು ಮಾಡಿ ರಾತ್ರಿ ಕಾಳು ನೆನೆ ಹಾಕಿದ್ದೆ. ಚಮಚ ರಾತ್ರಿ ಕಾಳು ನೆನೆ ಹಾಕಿದ್ದೆ, ಸೊ ಕಾಳಿನ ಪಲ್ಯ ಮಾಡಿದ್ದೆ ಹೊಳ್ಳಿ. ನೋಡ್ಬೋದು ನೀವು ಕಾಳಿನ ಪಲ್ಯ. ಅದಕ್ಕೆ ಮಮ್ಮಿ ಏನಂತಾರ, what is this, ಈ ಥರ ಸರ ಗುರೆಳ್ ಪುಡಿ, ಗುರೆಳ್ ಪುಡಿ ಹಾಕಿದ್ದಕ್ಕೆ ಮಸ್ತ್ ಆಗೈತಿ ಪಲ್ಯ. ಆ್ಯಂಡ್ ಶೇಂಗಾ ಕಾಳು, ಕಡ್ಲಿ ಕಾಳು ಆ್ಯಂಡ್ ಗ್ರೀನ್ ಗ್ರಾಮ್ಸ್ ಅಂದರೆ ಹೆಸರು ಕಾಳು, ಮೂರು ಥರದ ಕಾಳು ಸೇರಿಸಿ ಪಲ್ಯ ಮಾಡೇನಿ. Because ಇದು ನನಗೆ protein source, protein and fibre source. And ಇದನ್ನ ಮಾಡೀನಿ ಒಗ್ಗರಣೆ. ಒಗ್ಗರಣೆ ಅಂತೂ ಮಸ್ತ್ ಆಗೈತೆ ರೀ, ಗಿಚ್ಚಾಗೈತೆ. ಯಾಕಂದ್ರೆ ಚುಮ್ಮರಿ ಹಚ್ಚು ಮುಂದೆ ಒಂದು ಗಂಗಾಳ ಕಟ್ಟದ್ನಿಗ ಅಲ್ಲೇ. ಸೊ ಒಂದು ಚುಮ್ಮರಿ ಹಚ್ಕೊಡೋಣ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಲಿಲ್ಲ. ಆಗಲೇ ಟೈಮ್ 1:13 ಆತ. ಸ್ಟಾರ್ಟ್ ಟೈಮ್ ಆ್ಯಕ್ಚುಲಿ 1:14 ಆತ. ಸೊ ಈಗ ಇದಕ್ಕೆ ಇಡ್ಬೇಕ್ರಿ ಅನ್ನಕ್ಕೆ. ಅನ್ನಕ್ಕಿಟ್ಟ. ಸೊ ಈಗ ಅನ್ನಕ್ಕಿಟ್ಟ. ಒಟ್ಟು ಇಷ್ಟು ಕೊಂಡು ಮಾಡಿದ್ ನೋಡ್ರಿಪ್ಪ ಬೆಳಗ್ಗೆ ಎದ್ದು ಅಡುಗೆ. ಸೊ ಅಡುಗೆ ಮಾಡಕ್ಕಂತೂ ಮಸ್ತ್ ಕಲ್ತೇನ್ರಿ. ಸಾಂಬಾರ್ ಗಿಂಬಾರ್ ಎಲ್ಲ ಭಾರಿ ಮಸ್ತ್ ಮಾಡತ್ತಾನೆ. ಆ್ಯಂಡ್ ಅನ್ನ ಪಣ್ಣ ಎಲ್ಲ ಮಸ್ತ್ ಮಾಡಕತ್ತಾನೆ. ಯಾಕೋ ಮಕ ಅಷ್ಟಾಕ್ ಬೆಳ್ಳ ಬರ್ತದೆ, ಚೇಂಜ್ ಬರತ್ತಲ್ಲ ಮಕ. ಸೊ ಅನ್ನ ಪಣ್ಣ ಮಸ್ತ್ ಮಾಡಕತ್ತಾನೆ ಅಡ್ಗಿನ. ಆ್ಯಂಡ್ ಇಷ್ಟ್ಯಾಕೆ ಮಕ ಬೆಳ್ಳ ಬರ್ತದೆ. ಹಾಂ, ಮತ್ತೇನಪ್ಪ ಅಂತಂದ್ರೆ ನಾನು ಈ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದೆಪ್ಪ ಅಂತಂದ್ರೆ, ಇಷ್ಟು ಮಾಡೋ ಕೂಡಲೇ ಸಾಕಾಗ್ಬೇಕಾಗಿ ಅಂತ ಅಡುಗೆ ಮಾಡ್ಕೊಳ್ಳೆ ಸಾಕಾಗುತ್ತೆ. ಆ್ಯಂಡ್ ಹೊಳ್ಳಿ ಈ ರೂಮಿಗೆ ನಾನು ಮತ್ತೆ ಯಾಕೆ ಬಂದೆಪ್ಪ, ಇಷ್ಟ್ಯಾಕೆ ಮಕ ಬೆಳ್ಳ ಬರ್ತದೆ. ಹಾಂ, ನಾ ಈ ರೂಮಿಗೆ ಹೊಳ್ಳಿ ಯಾಕೆ ಬಂದೆಪ್ಪ ಅಂತಂದ್ರೆ ಇಲ್ಲಿ ಅಡ್ಜಸ್ಟ್ ಆಗಿಬಿಟ್ಟಿದ್ದೆ ರೀ. ಸೊ ಅಲ್ಲೇ ನಾಳೆಗೆ ಬಂದು 3 ತಿಂಗಳಾದ. ಮುಖ ಹಿಂಗೆ ಆಗತ್ತೋ ಮರ, ಇದು ಫೋನ್ನಾಗ ಏನು ಬ್ಯಾಲೆನ್ಸ್ ಆಗ್ತದೆ ಫೋನಿಗೆ. ಹಾಂ, ಅದ ಮತ್ತೆ ಯಾಕೆ ಬಂದೆಪ್ಪ ಅಂದ್ರೆ ಈ ರೂಮಿಗೆ ಅಡ್ಜಸ್ಟ್ ಆಗಿದ್ದೆ. ಮತ್ತು ಅಲ್ಲಿ ಆದ್ರೆ ಇನ್ನೊಬ್ರನ್ನ ಹಾಕೋ ಚಾನ್ಸ್ ಇರುತ್ತೆ. ಸೊ ಇಲ್ಲೇ ಆದ್ರೆ ಇನ್ನೂ 20 ವರ್ಷ ಹೋದ್ರೂ ಇಲ್ಲೇ ನಾ ಒಬ್ಬನೇ ಇರ್ಬೋದು ಸಿಂಗಲ್ ರೂಮ್ನಾಗ. ಆ್ಯಂಡ್ ನಂಗೆ ಇಲ್ಲಿ ಅಡ್ಜಸ್ಟ್ ಆಗಿಬಿಟ್ಟಿದ್ದೆ ರೀ. ಒಂಥರ ಚಿಕ್ಕ ಪ್ರಪಂಚ ಆದಂಗೆ ಆಗಿತ್ತು. ಆ್ಯಂಡ್ ನನ್ ಈ ರೂಮ್ ನನ್ನ ಓಲ್ಡ್ ಮನಿನ ನೆನಪು ಮಾಡಾಕತ್ತೈತ್ರಿ. ನಾವು ಫಸ್ಟ್ನಾಗ ಈಗೇನು ಅದೇವಲ್ಲ ಸಡ್ನಾಗ ಇರ್ಕಿಂತ ಮೊದ್ಲಕ್ಕೆ ನಾವು ನಮ್ಮ ಊರಾಗಿದ್ದೀವಿ. ಅಲ್ಲೇನು ಕಾಣತ್ಲ ಊರ್ ಐತ್ಲ ಬಾಳಪ್ಪರ ಮನೆ ಕಡೆ ನಾವು ಅಂತಲ್ಲಿದ್ದೀವಿ. ಸೊ ನಮ್ಮ ಮನಿ ಇಷ್ಟ ಐತ್ರಿ. ಈ ಕಡೆ ಗಾಡಿ ಕುಂತ ಹಿಂಗ್ ಈ ಕಡೆ ಗಾಡಿ ದುಬ್ಬ ಹಚ್ಚಿ ಈ ಕಡೆ ಕಾಲಿಗೆ ಹಿಂಗ ಕಾಲ್ ಚಾಚಿರ ಆ ಗಾಡಿ ಕಾಲ ಟಚ್ ಹಾಕಿದ್ವಿ ರೀ ಅಷ್ಟ. ಅಂದ್ರೆ ಇದಷ್ಟ ಐತ್ಲ ಅಷ್ಟ ಇತ್ತು ನಮ್ಮ ಮನಿ. ಆದ್ರೆ ಜಾಸ್ತಿ ಉದ್ದಿತ್ತು, ಇಷ್ಟ ಆಗ್ಲಿಕ್ಕಿತ್ತ ಜಾಸ್ತಿ ಉದ್ದಿತ್ತು. ಸೊ ಹಂಗಾಗಿ ನನಗೆ ಈ ಮನಿ, ಈ ರೂಮ್ ನನಗೆ ನನ್ನ ಓಲ್ಡ್ ಮನಿನ ನೆನಪು ಮಾಡ್ಕೊಡುತ್ತೆ. ಸೊ ಅದಕ್ಕಾಗಿ ಇಲ್ಲೇ ಇದ್ರ ಅಂತ ಹೇಳಿ ನಂಗೆ ಅಲ್ಲಿ ಮತ್ತೆ ಅದನ್ನ ಸ್ವಚ್ಛ ಮಾಡ್ಕೊಳಕ್ಕೂ ಭಾಳ ಸಮಯ ಹೋಗುತ್ತೆ. ಯಾಕಂದ್ರೆ ಅದು ಭಾಳ ಗಲೀಜಾಗುತ್ತೆ, ಮ್ಯಾಲೆಲ್ಲ ಪೂರ್ತಿ ಓಪನ್ ಐತಲ್ಲ. ಸೊ ಹಂಗಾಗಿ ಮತ್ತು ಇಲ್ಲೇ ಬಂದೆ ಅಂತ ಹೇಳ್ತಾ ಈಗ ಅಡಿಗೆ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾನೆ. ಭರ್ಜರಿ ಊಟ. ಬೆಳಗ್ಗೆ ನಾಷ್ಟದಕ್ಕೆ ಮಾಡಿಲ್ಲ, ರಾತ್ರಿ ಭಾಳ ಹೊತ್ತಿಗೆ ಮಕ್ಕೊಂಡಿದ್ದೆ. ಸೊ ಈಗ 1:16 ಆತ. ಸೊ ಪಟ ಪಟ ನಾಷ್ಟ ಮಾಡಿ ಊಟ ಮಾಡಿ ಸಿಗ್ತಾನಂತ ನಿಮ್ಗೆ. ಇಲ್ಲ ಸಿಗದೇ ಇರ್ಬೋದು, ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಒಂದು ಸ್ವಲ್ಪ ಇದಕ್ಕೆ ಇದನ್ನ ಹಾಕತ್ತಾನೆ ಉಪ್ಪು. ಇವು ಮೆಣಸಿನ್ಕಾಯಿ ಆ್ಯಕ್ಚುಲಿ. ಆ್ಯಂಡ್ ಒಂದು ಸ್ವಲ್ಪ ಇದು MTR sambar ಪುಡಿ ಹಾಕ್ತಾನಂತೆ. ಸಾಂಬಾರು ಪುಡಿ ಹಾಕಿ ಗಲಬಡಿಸಿ ಇಲ್ಲಿ ನಂದು ನಾಷ್ಟ ರೆಡಿ ಆಗೈತಿ. ಚುಮ್ಮರಿ, ಖಾರದಾನಿ, ಕಾಳಿನ ಪಲ್ಯ, ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ. So this is what today's nashta.